ಮಾಡ್ಲಿಕ್ಕೆ ಏನಾದ್ರೂ ಅವ್ರದೊಂದು ಕಾಂಟ್ರವರ್ಸಿ ಆಯ್ತು, ನಂದು ಒಂದಾಗ್ಲಿ ಅಂತ ಏನಾದ್ರೂ mallikarjun kharge ಅವ್ರು ಹಿಂಗ್ ಮಾತನಾಡ್ಬಿಟ್ರ? ಯಾಕಂದ್ರೆ ಬಹಳ ಸೆನ್ಸಿಬಲ್ ಆಗಿದ್ರಪ್ಪ ಈ ಸರ್ವಪಕ್ಷ ಸಭೆ ನಡೆಯೋ ಸಂದರ್ಭದಲ್ಲೆಲ್ಲ. ಆಗ ಸೆನ್ಸಿಬಲ್ ಆಗಿದ್ದವ್ರು ಇದ್ದಕ್ಕಿದ್ದ ಹಾಗೆ ಸಾಧನಾ ಸಮಾವೇಶದಲ್ಲಿ ಹಿಂಗ್ ಮಾತನಾಡ್ತಾರೆ ಅಂದ್ರೆ ರಾಹುಲ್ ಗಾಂಧಿ ಅವರನ್ನ ಇಂಪ್ರೆಸ್ ಮಾಡೋದು ಬಿಟ್ಟು ಬೇರೆ ಏನಾದ್ರೂ ಇರಾದೆ ಇರ್ಲಿಕ್ಕೆ ಸಾಧ್ಯನಾ ಅಂತ.
ನಿರೀಕ್ಷಿತ ಇತ್ತು. ಯಾಕಂದ್ರೆ ಫಸ್ಟ್ ನಾವು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಸಂಪೂರ್ಣವಾದಂತ ಬೆಂಬಲವನ್ನು ಕೊಡ್ತೇವೆ, ಅವರು ನಡೆಸ್ತಕ್ಕಂತ ಕಾರ್ಯಾಚರಣೆಗಳಿಗೆ ಬೆಂಬಲ ಕೊಡ್ತೇವೆ ಅನ್ನುವಂತ ಕಾಂಗ್ರೆಸ್ ಎಷ್ಟು ಗಟ್ಟಿಯಾಗಿ ಹೇಳಿತ್ತು. ಆ ಕಾರ್ಯಾಚರಣೆ ಬಳಿಕ ಈ ರೀತಿಯಾದಂತ ಕೊಂಕು ಮಾತುಗಳನ್ನ, ಈ ತರದ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಟ್ಟೆ ಕೊಡ್ತಾರೆ ಅನ್ನುವಂತ ಒಂದು ನಿರೀಕ್ಷಿತ ಇತ್ತು. ಆ ನಿಟ್ಟಿನಲ್ಲಿ ನಡೆದುಕೊಳ್ತಿರ್ತಕ್ಕಂಥದ್ದು. ಯುದ್ಧ ವಿಮಾನದ ಬಗ್ಗೆ ರಾಹುಲ್ ಗಾಂಧಿ ಅವರು ಪ್ರಶ್ನೆ ಮಾಡಿ ನಿನ್ನೆ ಮೊನ್ನೆ ಅಷ್ಟೇ ಅವರು ಸುದ್ದಿ ಆಗದಂತ ಸಂದರ್ಭದಲ್ಲಿ ಎಐಸಿಸಿ ಅಧ್ಯಕ್ಷರು ಇನ್ನೊಂದು ತುಪ್ಪ ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವ ಮೂಲಕ ಎಲ್ಲೋ ಒಂದು ಕಡೆ ಭಾರತದ ಒಂದು ಸೈನ್ಯದ ಮೇಲೆ ನಂಬಿಕೆ ಇಲ್ಲ ಅನ್ನುವಂತ ಲೆಕ್ಕಾಚಾರದಲ್ಲಿ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಒಂದ್ ರೀತಿಯಲ್ಲಿ ತಮ್ಮ ಏನು ವಿವಾದವಾದಂತ ಹೇಳಿಕೆಗಳನ್ನ ಕೊಡುವಂತ ಚಾಳಿ ಆ ಕಾರ್ಯಾಚರಣೆ ಬಳಿಕ ಅದು ಮುಂದುವರ್ಸ್ಕೊಂಡು ಬರ್ತಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ಅವರ ಒಬ್ಬರನ್ನ ಬೆನ್ನನ್ನ ಇನ್ನೊಬ್ರು ತಟ್ಕೊಳ್ಳೋ ನಿಟ್ಟಿನಲ್ಲಿ ಈ ನಾಯಕರು ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು ವಿಪರ್ಯಾಸ. ಸ್ಮಿತಾ.
ರೈಟ್, ಸಂಪರ್ಕದಲ್ಲಿ ಇನ್ನು ನಮ್ಮ ಪ್ರತಿನಿಧಿ ಸುರೇಶ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ವೋಟ್ ಬ್ಯಾಂಕ್ ಅಥವಾ ಓಲೈಕೆ ರಾಜಕಾರಣ ಅಂತ ಹೇಳಿ ಈ ರೀತಿಯ ಹೇಳಿಕೆಗಳು ಸಾಮಾನ್ಯವಾಗಿ ಟೀಕೆಗೆ ಗುರಿಯಾಗೋದು. ಬಟ್ ಇವತ್ತಿದ್ದಿದ್ದು ಸಾಧನಾ ಸಮಾವೇಶ, ಅವರದೇ ಪಕ್ಷದ ಸಾಧನೆಯನ್ನ ಕೊಂಡಾಡ್ಕೊಳ್ಳಕ್ಕೆ ಕರೆದ ಸಮಾವೇಶ. ಇಲ್ಲಿ ಯಾವ ವೋಟ್ ಬ್ಯಾಂಕ್ ಲೆಕ್ಕಾಚಾರ? ಏನಾದ್ರೂ ಅಧಿವೇಶನಕ್ಕೆ ಬಂದವರೆಲ್ಲ ಅವರು ವೋಟ್ ಬ್ಯಾಂಕ್ನವರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ರ, ಹಾಗಾಗಿ ಈ ರೀತಿ ಹೇಳಿಕೆ ಕೊಟ್ರ mallikarjun kharge ಅವರು?
ಖಂಡಿತ ಸ್ಮಿತಾ, ಮೇಲ್ನೋಟಕ್ಕೆ ನೋಡೋದಾದ್ರೆ ಅದೇ ರೀತಿ ಅನಿಸ್ತಾ ಇದೆ. ಯಾಕಂತೇಳಿ ಹೇಳೋದಾದ್ರೆ ಇವರು ಪ್ರತಿ ಸಮಾವೇಶ ಮಾಡ್ಲಿ, ಪ್ರತಿ ಒಂದು ಕಾರ್ಯಕ್ರಮಗಳ ಮಾಡ್ಲಿ, ಅಲ್ಲಿ ವೋಟ್ ಬ್ಯಾಂಕ್ ನ ಲೆಕ್ಕಾಚಾರವನ್ನು ಇಟ್ಕೊಂಡೇ ಮಾತಾಡ್ತಕ್ಕಂಥದ್ದು ಸಾಮಾನ್ಯದ ಪ್ರತಿ. ಅದರಲ್ಲೂ ವಿಶೇಷವಾಗಿ ಹಿರಿಯ ನಾಯಕರು mallikarjun kharge ಅವರು ಮಾತಾಡಿದಂತಹ ಮಾತುಗಳು ನಿಜಕ್ಕೂ ಕೂಡ ಸಾರ್ವಜನಿಕ ವಲಯದಲ್ಲಿ ಮತ್ತು ದೇಶದ ಭದ್ರತೆಯ ವಿಚಾರದಲ್ಲಿ ಒಂದು ರೀತಿಯ ಪರಿಣಾಮ ಬೀಳ್ತದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಹೇಳಿ ಹೇಳೋದಾದ್ರೆ ಹಿರಿಯ ನಾಯಕರು ಸಣ್ಣ ಪುಟ್ಟ ಯುದ್ಧಗಳಾಗ್ತವೆ ಅಂತಕ್ಕಂತಹ ಮಾತುಗಳು ಸಂಪೂರ್ಣವಾದಂತಹ ಈ ವೇದಿಕೆಯಲ್ಲಿ ಹೇಳಬಾರ್ದಾಗಿತ್ತು ಅಂತಕ್ಕಂತಹ ಟೀಕೆಗಳು ಕೂಡ ಪ್ರಾರಂಭ ಆಗಿರ್ತಕ್ಕಂಥದ್ದು. ನಿಜಕ್ಕೂ ಕೂಡ ಇವತ್ತು ಹೊಸಪೇಟೆಯಲ್ಲಿ ನಡೆದಿರ್ತಕ್ಕಂಥದ್ದು ಸರ್ಕಾರದ 2 ವರ್ಷದ ಸಾಧನಾ ಸಮಾವೇಶ. ಅದರ ಜೊತೆಗೆ ಏನು 1,11,111 ಜನ ವಸತಿ ರಹಿತರಿಗೆ ಹಕ್ಕುಪತ್ರವನ್ನು ಕೊಡ್ತಕ್ಕಂಥ ಸಮಾವೇಶ, ಅದರ ಜೊತೆಗೆ ಪಂಚ ಗ್ಯಾರಂಟಿಗಳನ್ನ ಜನರಿಗೆ ತಿಳಿಸ್ತಕ್ಕಂಥ ಸಮಾವೇಶ. ಎಲ್ಲ ಒಂದ್ ಕಡೆ ನೋಡೋದಾದ್ರೆ ಈ ಸಮಾವೇಶ ಸಾಧನಾ ಸಮಾವೇಶ ತಾವು ಮಾಡಿದಂತ ಕೆಲಸವನ್ನ ಹೇಳಬೇಕಾಗಿತ್ತು. ಆದ್ರೆ ಯುದ್ಧ ಮತ್ತು ಈ ಒಂದು ಭದ್ರತೆಯ ವಿಚಾರವಾಗಿ ಮಾತಾಡಿ ಕಾಂಟ್ರವರ್ಸಿಯನ್ನ ಮೈಮೇಲೆ ಎಳ್ಕೊಂಡಿರುವಂತಕ್ಕಂತ ಒಂದು ವಾತಾವರಣ ಇಲ್ಲಿ ಸದ್ಯ ಹೊಸಪೇಟೆಯ ಸಾಧನಾ ಸಮಾವೇಶದಲ್ಲಿ ಕ್ರಿಯೇಟ್ ಆಗಿತ್ತು ಸ್ಮಿತಾ. ನಿಜಕ್ಕೂ ಕೂಡ ಎಐಸಿಸಿಯ ಅಧ್ಯಕ್ಷರು mallikarjun kharge ಅವರು ಕಾಂಗ್ರೆಸ್ನ ಹಿರಿಯ ನಾಯಕರು. ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಏನೋ ಸರ್ವಪಕ್ಷ ನಿಯೋಗದ ಸಭೆಯನ್ನ ಕರೆದ ಸಂದರ್ಭದಲ್ಲಿ ಸಾಕಷ್ಟು ಅಗ್ರೆಸಿವ್ ಆಗಿದ್ದು, ಅದರ ಜೊತೆಗೆ ಅವರು ನಾವೆಲ್ಲ ದೇಶದ ವಿಚಾರದಲ್ಲಿ ಒಂದಾಗಬೇಕು ಅಂತ ಹೇಳಿ ಮೊದಲನೇದಾಗಿ ಹೇಳಿದ್ದು ಅವರೇ. ಆದ್ರೆ ಅವರ ಬಾಯಲ್ಲಿ ಇವತ್ತು ಈ ರೀತಿಯ ಮಾತುಗಳು ಎಲ್ಲೋ ಒಂದ್ ಕಡೆ ನಿಜಕ್ಕೂ ಕೂಡ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ಗಳನ್ನ ಮತ್ತಷ್ಟು ಭದ್ರಗೊಳಿಸಲಿಕ್ಕೆ ಅವರು ಮಾತಾಡಿರ್ಬೋದು ಅಂತಕ್ಕಂತಹ ಚರ್ಚೆಗಳು ಈ ಭಾಗದಲ್ಲಿ ಶುರುವಾಗಿದ್ದಾವೆ. ಸ್ಮಿತಾ.
ರೈಟ್, ಧನ್ಯವಾದ ಬಸವರಾಜ್ ಹಾಗೆ ಸುರೇಶ್ ಇಬ್ಬರಿಗೂ ಕೂಡ. ಸ್ಥಾನ ಮಾಡ್ಲಿಕ್ಕೆ ಏನಾದ್ರೂ ಅವ್ರದೊಂದು ಕಾಂಟ್ರವರ್ಸಿ ಆಯ್ತು, ನಂದು ಒಂದಾಗ್ಲಿ ಅಂತ ಏನಾದ್ರೂ mallikarjun kharge ಅವ್ರು ಹಿಂಗ್ ಮಾತನಾಡ್ಬಿಟ್ರ? ಯಾಕಂದ್ರೆ ಬಹಳ ಸೆನ್ಸಿಬಲ್ ಆಗಿದ್ರಪ್ಪ ಈ ಸರ್ವಪಕ್ಷ ಸಭೆ ನಡೆಯೋ ಸಂದರ್ಭದಲ್ಲೆಲ್ಲ. ಆಗ ಸೆನ್ಸಿಬಲ್ ಆಗಿದ್ದವ್ರು ಇದ್ದಕ್ಕಿದ್ದ ಹಾಗೆ ಸಾಧನಾ ಸಮಾವೇಶದಲ್ಲಿ ಹಿಂಗ್ ಮಾತನಾಡ್ತಾರೆ ಅಂದ್ರೆ ರಾಹುಲ್ ಗಾಂಧಿ ಅವರನ್ನ ಇಂಪ್ರೆಸ್ ಮಾಡೋದು ಬಿಟ್ಟು ಬೇರೆ ಏನಾದ್ರೂ ಇರಾದೆ ಇರ್ಲಿಕ್ಕೆ ಸಾಧ್ಯನಾ ಅಂತ?
ನಿರೀಕ್ಷಿತ ಇತ್ತು. ಯಾಕಂದ್ರೆ ಫಸ್ಟ್ ನಾವು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಸಂಪೂರ್ಣವಾದಂತ ಬೆಂಬಲವನ್ನು ಕೊಡ್ತೇವೆ, ಅವರು ನಡೆಸ್ತಕ್ಕಂತ ಕಾರ್ಯಾಚರಣೆಗಳಿಗೆ ಬೆಂಬಲ ಕೊಡ್ತೇವೆ ಅನ್ನುವಂತ ಕಾಂಗ್ರೆಸ್ ಎಷ್ಟು ಗಟ್ಟಿಯಾಗಿ ಹೇಳಿತ್ತು, ಆ ಕಾರ್ಯಾಚರಣೆ ಬಳಿಕ ಈ ರೀತಿಯಾದಂತ ಕೊಂಕು ಮಾತುಗಳನ್ನ, ಈ ತರದ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಟ್ಟೆ ಕೊಡ್ತಾರೆ ಅನ್ನುವಂತ ಒಂದು ನಿರೀಕ್ಷಿತ ಇತ್ತು. ಆ ನಿಟ್ಟಿನಲ್ಲಿ ನಡೆದುಕೊಳ್ತಾ ಇರ್ತಕ್ಕಂಥದ್ದು. ಯುದ್ಧ ವಿಮಾನದ ಬಗ್ಗೆ ರಾಹುಲ್ ಗಾಂಧಿ ಅವರು ಪ್ರಶ್ನೆ ಮಾಡಿ ನಿನ್ನೆ ಮೊನ್ನೆ ಅಷ್ಟೇ ಅವರು ಸುದ್ದಿ ಆಗದಂತ ಸಂದರ್ಭದಲ್ಲಿ AICC ಅಧ್ಯಕ್ಷರು ಇನ್ನೊಂದು ತುಪ್ಪ, ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವ ಮೂಲಕ ಎಲ್ಲೋ ಒಂದು ಕಡೆ ಭಾರತದ ಒಂದು ಸೈನ್ಯದ ಮೇಲೆ ನಂಬಿಕೆ ಇಲ್ಲ ಅನ್ನುವಂತ ಲೆಕ್ಕಾಚಾರದಲ್ಲಿ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಒಂದ್ ರೀತಿಯಲ್ಲಿ ತಮ್ಮ ಏನು ವಿವಾದವಾದಂತ ಹೇಳಿಕೆಗಳನ್ನ ಕೊಡುವಂತ ಚಾಳಿ ಆ ಕಾರ್ಯಾಚರಣೆ ಬಳಿಕ ಅದು ಮುಂದುವರ್ಸ್ಕೊಂಡು ಬರ್ತಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ಅವರ ಒಬ್ಬರನ್ನ ಬೆನ್ನನ್ನ ಇನ್ನೊಬ್ರು ತಟ್ಕೊಳ್ಳೋ ನಿಟ್ಟಿನಲ್ಲಿ ಈ ನಾಯಕರು ಹೇಳಿಕೆಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು ವಿಪರ್ಯಾಸ. ಸ್ಮಿತಾ.
ರೈಟ್, ಸಂಪರ್ಕದಲ್ಲಿ ಇನ್ನು ನಮ್ಮ ಪ್ರತಿನಿಧಿ ಸುರೇಶ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ವೋಟ್ ಬ್ಯಾಂಕ್ ಅಥವಾ ಓಲೈಕೆ ರಾಜಕಾರಣ ಅಂತ ಹೇಳಿ ಈ ರೀತಿಯ ಹೇಳಿಕೆಗಳು ಸಾಮಾನ್ಯವಾಗಿ ಟೀಕೆ ಗುರಿಯಾಗೋದು. ಬಟ್ ಇವತ್ತಿದ್ದಿದ್ದು ಸಾಧನಾ ಸಮಾವೇಶ, ಅವರದೇ ಪಕ್ಷದ ಸಾಧನೆಯನ್ನ ಕೊಂಡಾಡ್ಕೊಳ್ಳಕ್ಕೆ ಕರೆದ ಸಮಾವೇಶ. ಇಲ್ಲಿ ಯಾವ ವೋಟ್ ಬ್ಯಾಂಕ್ ಲೆಕ್ಕಾಚಾರ? ಏನಾದ್ರೂ ಅಧಿವೇಶನಕ್ಕೆ ಬಂದವರೆಲ್ಲ ಅವರು ವೋಟ್ ಬ್ಯಾಂಕ್ನವರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ರ, ಹಾಗಾಗಿ ಈ ರೀತಿ ಹೇಳಿಕೆ ಕೊಟ್ರ mallikarjun kharge ಅವರು?
ಖಂಡಿತ ಸ್ಮಿತಾ, ಮೇಲ್ನೋಟಕ್ಕೆ ನೋಡೋದಾದ್ರೆ ಅದೇ ರೀತಿ ಅನಿಸ್ತಾ ಇದೆ. ಯಾಕಂತೇಳಿ ಹೇಳೋದಾದ್ರೆ ಇವರು ಪ್ರತಿ ಸಮಾವೇಶ ಮಾಡ್ಲಿ, ಪ್ರತಿ ಒಂದು ಕಾರ್ಯಕ್ರಮಗಳ ಮಾಡ್ಲಿ, ಅಲ್ಲಿ ವೋಟ್ ಬ್ಯಾಂಕ್ ನ ಲೆಕ್ಕಾಚಾರವನ್ನು ಇಟ್ಕೊಂಡೇ ಮಾತಾಡ್ತಕ್ಕಂಥದ್ದು ಸಾಮಾನ್ಯದ ಪ್ರತಿ. ಅದರಲ್ಲೂ ವಿಶೇಷವಾಗಿ ಹಿರಿಯ ನಾಯಕರು mallikarjun kharge ಅವರು ಮಾತಾಡಿದಂತಹ ಮಾತುಗಳು ನಿಜಕ್ಕೂ ಕೂಡ ಸಾರ್ವಜನಿಕ ವಲಯದಲ್ಲಿ ಮತ್ತು ದೇಶದ ಭದ್ರತೆಯ ವಿಚಾರದಲ್ಲಿ ಒಂದು ರೀತಿಯ ಪರಿಣಾಮ ಬೀಳ್ತದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತೇಳಿ ಹೇಳೋದಾದ್ರೆ ಹಿರಿಯ ನಾಯಕರು ಸಣ್ಣ ಪುಟ್ಟ ಯುದ್ಧಗಳಾಗ್ತವೆ ಅಂತಕ್ಕಂತಹ ಮಾತುಗಳು ಸಂಪೂರ್ಣವಾದಂತಹ ಈ ವೇದಿಕೆಯಲ್ಲಿ ಹೇಳಬಾರ್ದಾಗಿತ್ತು ಅಂತಕ್ಕಂತಹ ಟೀಕೆಗಳು ಕೂಡ ಪ್ರಾರಂಭ ಆಗಿರ್ತಕ್ಕಂಥದ್ದು. ನಿಜಕ್ಕೂ ಕೂಡ ಇವತ್ತು ಹೊಸಪೇಟೆಯಲ್ಲಿ ನಡೆದಿರ್ತಕ್ಕಂಥದ್ದು ಸರ್ಕಾರದ 2 ವರ್ಷದ ಸಾಧನಾ ಸಮಾವೇಶ. ಅದರ ಜೊತೆಗೆ ಏನು 1,11,111 ಜನ ವಸತಿ ರಹಿತರಿಗೆ ಹಕ್ಕುಪತ್ರವನ್ನು ಕೊಡ್ತಕ್ಕಂಥ ಸಮಾವೇಶ, ಅದರ ಜೊತೆಗೆ ಪಂಚ ಗ್ಯಾರಂಟಿಗಳನ್ನ ಜನರಿಗೆ ತಿಳಿಸ್ತಕ್ಕಂಥ ಸಮಾವೇಶ. ಎಲ್ಲ ಒಂದ್ ಕಡೆ ನೋಡೋದಾದ್ರೆ ಈ ಸಮಾವೇಶ ಸಾಧನಾ ಸಮಾವೇಶ ತಾವು ಮಾಡಿದಂತ ಕೆಲಸವನ್ನ ಹೇಳಬೇಕಾಗಿತ್ತು. ಆದ್ರೆ ಯುದ್ಧ ಮತ್ತು ಈ ಒಂದು ಭದ್ರತೆಯ ವಿಚಾರವಾಗಿ ಮಾತಾಡಿ ಕಾಂಟ್ರವರ್ಸಿಯನ್ನ ಮೈಮೇಲೆ ಎಳ್ಕೊಂಡ್ರು ಅಂತಕ್ಕಂಥ ಒಂದು ವಾತಾವರಣ ಇಲ್ಲಿ ಸದ್ಯ ಹೊಸಪೇಟೆಯ ಸಾಧನಾ ಸಮಾವೇಶದಲ್ಲಿ ಕ್ರಿಯೇಟ್ ಆಗಿತ್ತು ಸ್ಮಿತಾ. ನಿಜಕ್ಕೂ ಕೂಡ ಎಐಸಿಸಿಯ ಅಧ್ಯಕ್ಷರು mallikarjun kharge ಅವರು ಕಾಂಗ್ರೆಸ್ನ ಹಿರಿಯ ನಾಯಕರು. ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಏನೋ ಸರ್ವಪಕ್ಷ ನಿಯೋಗದ ಸಭೆಯನ್ನ ಕರೆದ ಸಂದರ್ಭದಲ್ಲಿ ಸಾಕಷ್ಟು ಅಗ್ರೆಸಿವ್ ಆಗಿದ್ದು, ಅದರ ಜೊತೆಗೆ ಅವರು ನಾವೆಲ್ಲ ದೇಶದ ವಿಚಾರದಲ್ಲಿ ಒಂದಾಗಬೇಕು ಅಂತ ಹೇಳಿ ಮೊದಲನೇದಾಗಿ ಹೇಳಿದ್ದು ಅವರೇ. ಆದ್ರೆ ಅವರ ಬಾಯಲ್ಲಿ ಇವತ್ತು ಈ ರೀತಿಯ ಮಾತುಗಳು ಎಲ್ಲೋ ಒಂದ್ ಕಡೆ ನಿಜಕ್ಕೂ ಕೂಡ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ಗಳನ್ನ ಮತ್ತಷ್ಟು ಭದ್ರಗೊಳಿಸಲಿಕ್ಕೆ ಅವರು ಮಾತಾಡಿರ್ಬೋದು ಅಂತಕ್ಕಂತಹ ಚರ್ಚೆಗಳು ಈ ಭಾಗದಲ್ಲಿ ಶುರುವಾಗಿದ್ದಾವೆ ಸ್ಮಿತಾ.
ರೈಟ್, ಧನ್ಯವಾದ ಬಸವರಾಜ್ ಹಾಗೆ ಸುರೇಶ್ ಇಬ್ಬರಿಗೂ ಕೂಡ. ಧ್ಯಾನ ಮಾಡ್ಲಿಕ್ಕೆ ಏನಾದ್ರೂ ಅವ್ರದೊಂದು ಕಾಂಟ್ರವರ್ಸಿ ಆಯ್ತು, ನಂದು ಒಂದಾಗ್ಲಿ ಅಂತ ಏನಾದ್ರೂ mallikarjun kharge ಅವ್ರು ಹಿಂಗ್ ಮಾತನಾಡ್ಬಿಟ್ರ? ಯಾಕಂದ್ರೆ ಬಹಳ ಸೆನ್ಸಿಬಲ್ ಆಗಿದ್ರಪ್ಪ ಈ ಸರ್ವಪಕ್ಷ ಸಭೆ ನಡೆಯೋ ಸಂದರ್ಭದಲ್ಲೆಲ್ಲ. ಆಗ ಸೆನ್ಸಿಬಲ್ ಆಗಿದ್ದವ್ರು ಇದ್ದಕ್ಕಿದ್ದ ಹಾಗೆ ಸಾಧನಾ ಸಮಾವೇಶದಲ್ಲಿ ಹಿಂಗ್ ಮಾತನಾಡ್ತಾರೆ ಅಂದ್ರೆ ರಾಹುಲ್ ಗಾಂಧಿ ಅವರನ್ನ ಇಂಪ್ರೆಸ್ ಮಾಡೋದು ಬಿಟ್ಟು ಬೇರೆ ಏನಾದ್ರೂ ಇರಾದೆ ಇರ್ಲಿಕ್ಕೆ ಸಾಧ್ಯನಾ ಅಂತ.
ನಿರೀಕ್ಷಿತ ಇತ್ತು. ಯಾಕಂದ್ರೆ ಫಸ್ಟ್ ನಾವು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಸಂಪೂರ್ಣವಾದಂತ ಬೆಂಬಲವನ್ನು ಕೊಡ್ತೇವೆ, ಅವರು ನಡೆಸ್ತಕ್ಕಂತ ಕಾರ್ಯಾಚರಣೆಗಳಿಗೆ ಬೆಂಬಲ ಕೊಡ್ತೇವೆ ಅನ್ನುವಂತ ಕಾಂಗ್ರೆಸ್ ಎಷ್ಟು ಗಟ್ಟಿಯಾಗಿ ಹೇಳಿತ್ತು, ಆ ಕಾರ್ಯಾಚರಣೆ ಬಳಿಕ ಈ ರೀತಿಯಾದಂತ ಕೊಂಕು ಮಾತುಗಳನ್ನ, ಈ ತರದ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಟ್ಟೆ ಕೊಡ್ತಾರೆ ಅನ್ನುವಂತ ಒಂದು ನಿರೀಕ್ಷಿತ ಇತ್ತು. ಆ ನಿಟ್ಟಿನಲ್ಲಿ ನಡೆದುಕೊಳ್ತಾ ಇರ್ತಕ್ಕಂಥದ್ದು. ಯುದ್ಧ ವಿಮಾನದ ಬಗ್ಗೆ ರಾಹುಲ್ ಗಾಂಧಿ ಅವರು ಪ್ರಶ್ನೆ ಮಾಡಿ ನಿನ್ನೆ ಮೊನ್ನೆ ಅಷ್ಟೇ ಅವರು ಸುದ್ದಿ ಆಗದಂತ ಸಂದರ್ಭದಲ್ಲಿ ಎಐಸಿಸಿ ಅಧ್ಯಕ್ಷರು ಇನ್ನೊಂದು ತುಪ್ಪ ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವ ಮೂಲಕ ಎಲ್ಲೋ ಒಂದು ಕಡೆ ಭಾರತದ ಒಂದು ಸೈನ್ಯದ ಮೇಲೆ ನಂಬಿಕೆ ಇಲ್ಲ ಅನ್ನುವಂತ ಲೆಕ್ಕಾಚಾರದಲ್ಲಿ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಒಂದ್ ರೀತಿಯಲ್ಲಿ ತಮ್ಮ ಏನು ವಿವಾದಿತವಾದಂತ ಹೇಳಿಕೆಗಳನ್ನ ಕೊಡುವಂತ ಚಾಳಿ ಆ ಕಾರ್ಯಾಚರಣೆ ಬಳಿಕ ಅದು ಮುಂದುವರ್ಸ್ಕೊಂಡು ಬರ್ತಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ಅವರ ಒಬ್ಬರನ್ನ ಬೆನ್ನನ್ನ ಇನ್ನೊಬ್ರು ತಟ್ಕೊಳ್ಳೋ ನಿಟ್ಟಿನಲ್ಲಿ ಈ ನಾಯಕರು ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು ವಿಪರ್ಯಾಸ ಸ್ಮಿತಾ.
ರೈಟ್, ಸಂಪರ್ಕದಲ್ಲಿ ಇನ್ನು ನಮ್ಮ ಪ್ರತಿನಿಧಿ ಸುರೇಶ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ವೋಟ್ ಬ್ಯಾಂಕ್ ಅಥವಾ ಓಲೈಕೆ ರಾಜಕಾರಣ ಅಂತ ಹೇಳಿ ಈ ರೀತಿಯ ಹೇಳಿಕೆಗಳು.